ನಮಸ್ಕಾರ, ಜೈ ಭೀಮ್. ನಾನು ನಿಮ್ಮ ಸತೀಶ್ ರಾಜಣ್ಣ ಟೇಕಲ್. ಇವತ್ತು ನಮ್ಮ ರಾಜ್ಯದಲ್ಲಿ ಅತ್ಯಂತ ಪ್ರಚಲಿತವಾಗಿರತಕ್ಕಂಥ ಒಂದು ವಿಚಾರ ಏನಂತ ಹೇಳಿದ್ರೆ ಜಾತಿ ಗಣತಿ. ಎಲ್ಲ ಜಾತಿಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇರೋದು ನಮ್ಮ ಜಾತಿ ಎಷ್ಟು ಜನಸಂಖ್ಯೆ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಅಂತಕ್ಕಂಥದ್ದು. ಜಾತಿ ಅವಶ್ಯಕತೆ ರಾಜಕಾರಣದಲ್ಲಿ ನಾವು ಉಳಿಬೇಕಾದ್ರೆ ಜಾತಿಯ ಒಂದು ಅವಶ್ಯಕತೆ ಎಷ್ಟಿದೆ ಅನ್ನೋದು ಪ್ರತಿಯೊಬ್ಬರು ಮನದಟ್ಟು ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಏನು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಹೋರಾಟ ಸಮಿತಿಯ ಪರವಾಗಿ ಕೆಲವೊಂದು ಮಾಹಿತಿಗಳು ಇವತ್ತು ಸೋರಿಕೆ ಆಗಿವೆ. ಯಾವುದೇ ಒಂದು ಜಾತಿಗಳ ಒಂದು ಜನಸಂಖ್ಯೆ ಅನುಗುಣವಾಗಿ ನಾವು ಪ್ರಸ್ತುತವಾಗಿ ಏನಿದ್ದೀರಿ ಅದರ ಅನುಗುಣವಾಗಿ ಇಲ್ಲಿ ಜನಸಂಖ್ಯೆ ಮಾಹಿತಿಯನ್ನು ಬಂದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಹಿಂದೆ ನಡೆದಂತಹ ಆಯೋಗಗಳನ್ನು ವರದಿಗಳನ್ನು ತಿರಸ್ಕಾರ ಮಾಡಿ ಹೊಸದಾಗಿ ನ್ಯಾಯಮೂರ್ತಿಗಳಾದಂತಹ ನಾಗಮೋಹನ್ ದಾಸ್ ಅವರ ವರದಿಯನ್ನು ಅಂಗೀಕಾರ ಮಾಡಬೇಕೋ ಬೇಡವೋ ಅನ್ನುವಂಥ ಚರ್ಚೆ ಆಗಿದೆ. ವಿಧಾನಸಭೆಯ ಸಚಿವ ಸಂಪುಟದಲ್ಲೂ ಕೂಡ ಇದು ಚರ್ಚೆ ಆಗಿ ಅಲ್ಲೂ ಸಹ ಒಮ್ಮತಕ್ಕೆ ಬರದೆ, ಸಮನ್ವಯ ಸಮಿತಿಯಲ್ಲೂ ಕೂಡ ಒಮ್ಮತಕ್ಕೆ ಬರದೆ ಮತ್ತೊಂದು ಬಾರಿ ಜಾತಿ ಸಮೀಕ್ಷೆ ಆಗಬೇಕು ಅನ್ನೋದನ್ನು ಮನಗೊಂಡು ಎಲ್ಲ ನಮ್ಮ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮತ್ತೊಂದು ಸರಿ ಜಾತಿ ಗಣತಿಯನ್ನು ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಇವತ್ತು ಎಲ್ಲೋ ಈ ಮೇ ಐದನೇ ತಾರೀಕಿನಿಂದ ಹದಿನೇಳನೇ ತಾರೀಕುವರೆಗೂ ಹದಿನೈದು ದಿನಗಳ ಕಾಲ ರಾಜ್ಯದಾದ್ಯಂತ ಜಿಲ್ಲಾವಾರು ತಾಲೂಕುವಾರು ಜಾತಿ ಗಣತಿಯನ್ನು ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಇಲಾಖೆ ಅಧಿಕಾರಿಗಳಿಗೆ ಟ್ರೈನಿಂಗ್ಗಳು ಕೊಡೋದು ನಮ್ಮ ಗಮನಕ್ಕೆ ಬಂದಿದೆ. ಅದರಿಂದ ಇವತ್ತು ನಮ್ಮ ವಿಶೇಷವಾಗಿ ಪರಿಶಿಷ್ಟ ಜಾತಿಯ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಏನು ಹೇಳ್ತಾ ಇದ್ದೀರಿ, ವಲಯ ಸಮುದಾಯ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕಾದ್ರೆ ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಹದಿನೈದು ಪರ್ಸೆಂಟ್ ಶೇಕಡ ಹದಿನೈದು ಪರ್ಸೆಂಟ್ ಮೀಸಲಾತಿನಲ್ಲಿ ಆರು ಪರ್ಸೆಂಟ್ ಎಡಗೈ ಸಮುದಾಯದವ್ರಿಗೆ, ಐದು ಪರ್ಸೆಂಟ್ ಬಲಗೈ ಸಮುದಾಯದವ್ರಿಗೆ, ಮೂರು ಪರ್ಸೆಂಟ್ ಬೋವಿಗಳಿಗೆ ಮತ್ತು ಒಂದು ಪರ್ಸೆಂಟ್ ಇತರೆ ಪರಿಶಿಷ್ಟ ಜಾತಿಯವರಿಗೆ ಅಂತ ನಿಗದಿ ಮಾಡಿದ್ದಾರೆ. ಆದರೆ ಇದು ಯಾವ ಆಧಾರದ ಮೇಲೆ ನಿಗದಿ ಮಾಡಿದ್ದಾರೆ? ಬಹುಶಃ ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇರತಕ್ಕಂತಹ ನಮ್ಮ ವಲಯ ಸಮುದಾಯದ ಮೂವತ್ತೇಳು ಉಪ ಪಂಗಡಗಳನ್ನು ಹೊಂದಿರತಕ್ಕಂಥ ವಲಯ ಸಮುದಾಯದವರಿಗೆ ಯಾಕೆ ಐದು ಪರ್ಸೆಂಟ್ ಕೊಡ್ತಾ ಇದ್ದೀರಿ? ಕೇವಲ ನಲವತ್ತು ಪರ್ಸೆಂಟ್ ಇರೋರಿಗೆ ನೀವು ಹತ್ತು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾ ಇದ್ದೀರಾ. ಅದರಲ್ಲಿ ಆರು ಪರ್ಸೆಂಟು ಎಡಗೈ ಸಮುದಾಯದವ್ರು ಕೊಡ್ತಾ ಇದ್ದೀರಾ, ಮೂರು ಪರ್ಸೆಂಟು ಬೋವಿ ಸಮುದಾಯದವ್ರು ಕೊಡ್ತಾ ಇದ್ದೀರಾ, ಒಂದು ಪರ್ಸೆಂಟು ಇತರೆ ಪರಿಶಿಷ್ಟ ಜಾತಿಯವರು ಕೊಡ್ತಾ ಇದ್ದೀರಾ. ಆದರೆ ಅರವತ್ತಕ್ಕಿಂತ ಹೆಚ್ಚು ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇರುವಂತಹ ವಲಯ ಸಮುದಾಯದವರಿಗೆ ಐದು ಪರ್ಸೆಂಟ್ ಯಾಕೆ ನಿಗದಿ ಮಾಡ್ತಾ ಇದ್ದೀರಾ ನೀವು? ಇದು ಅವೈಜ್ಞಾನಿಕವಾದಂಥ ಕ್ರಮ. ಜನಸಂಖ್ಯೆ ಗಣತಿ ಸರಿಯಾಗಿ ಆಗಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀರಿ, ಇನ್ನೊಂದು ಸರಿ ಜಾತಿ ಗಣತಿ ಆಗಬೇಕು ಅಂತ. ಇದಕ್ಕೆ ಸಕಾರಾತ್ಮಕ ಸಂಧಿಸಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಸರಿ ಜನಗಣತಿಯನ್ನು ಮಾಡ್ತಾ ಇದೆ. ತುಂಬ ಇದು ಆಶಾದಾಯಕ. ನಾವು ಏನು ಜನಸಂಖ್ಯೆ ಇದ್ದೀರಿ, ನಾವು ಏನು ನಮ್ಮ ಸಮುದಾಯದ ವಲಯರ ಅಂತ ಏನು ಹೇಳ್ಕೊಳ್ತಾ ಇದ್ದೀರಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅವರನ್ನು ಮತ್ತೊಂದು ಸರಿ ಸರ್ವೆ ಮಾಡಿ ನಿಜವಾಗ್ಲೂ ನಾವು ಅರವತ್ತು ಪರ್ಸೆಂಟಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿದ್ದರೆ ಅವ್ರು ಏನು ಹೇಳ್ಕೊಳ್ತಾ ಇದ್ದಾರೆ ಎಲ್ಗೈದವರು, ನಾವು ಬಲ್ಗೈದವ್ರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಅದು ವಿಚಾರ ಅಲ್ಲ.
ಬಲಗೈ ಸಮುದಾಯ, ವಲಯ ಸಮುದಾಯ ಇಡೀ ಕರ್ನಾಟಕದಲ್ಲಿ ಅತ್ಯಧಿಕ ಜನಸಂಖ್ಯೆಯನ್ನು ಹೊಂದಿದ್ದೀರಿ. ಆ ಜನಸಂಖ್ಯೆ ಅನುಗುಣವಾಗಿ ನಮಗೆ ಮೀಸಲಾತಿ ನಿಗದಿ ಆಗಬೇಕು ಅನ್ನೋದೇ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಛಲವಾದಿ ಸಂಘ ಮತ್ತು ಕೋಲಾರ ಜಿಲ್ಲೆಯ ಸಂಘ ಪರವಾಗಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀರಿ.
ಸರ್, ಈಗ ಅಧಿಕಾರಿಗಳು ಬರ್ತಾರೆ.
ಕೊಟ್ಟ ಇದು ಮೊದಲ ಇದ್ದಂತಹ ಜಾತಿ ವ್ಯವಸ್ಥೆಯಲ್ಲಿ, ಜಾತಿ ವರ್ಗೀಕರಣದಲ್ಲಿ ವಲಯರನ್ನು ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ವಿಂಗಡಿಸಿರೋದು ಎಲ್ಲರ ಗಮನಕ್ಕೂ ಬಂದಿದೆ. ಹಿಂದೆ ನಮ್ಮ ಹಿರಿಯರೆಲ್ಲ ಮಾತಾಡ್ದಂಗೆ ನಮ್ಮ ಬಲಗೈ ಸಮುದಾಯದ ವಲಯ ಸಮುದಾಯದ ಸೇರಿದಂತಹ ನಾಯಕರಾದಂತಹ ನಾಯಕರಲ್ಲಿ ಒಬ್ಬರಾದಂತಹ ನಮ್ಮ ಪರಮೇಶ್ವರ್ ಸಾಹೇಬರು ಏಡಿ ಅಂತ ಪ್ರಮಾಣ ಪತ್ರ ದೊರಕ್ತಾ ಇದೆ. ಆದರೆ ಮಾದಿಗ ಸಮುದಾಯದ, ಎಡಗೈ ಸಮುದಾಯದ ಕೆ ಎಚ್ ಮುನಿಯಪ್ಪನವ್ರಿಗೆ ಎ ಕೆ ಸರ್ಟಿಫಿಕೇಟ್ ದೊರಕ್ತಾ ಇದೆ. ಇಲ್ಲಿ ಗೊಂದಲ ಉಂಟಾಗಿದೆ. ಈ ಗೊಂದಲ ನಿವಾರಣೆಗೋಸ್ಕರನೇ ಇವತ್ತು ಅವ್ರು ಯಾವ ಜಾತಿಯಲ್ಲಿದ್ದಾರೋ, ಯಾರಿಗೂ ಮೇಲಿಲ್ಲ, ಯಾವುದೇ ಒಂದು ಜಾತಿ ಮೇಲಲ್ಲ ಕೀಳಲ್ಲ, ಇವತ್ತು ಯಾವ ಜಾತಿಯಲ್ಲಿದ್ದಾರೋ ಆ ಜಾತಿಯನ್ನು ಅವರು ಸ್ಪಷ್ಟವಾಗಿ ನಮೂದಿಸಬೇಕು ಅಂತ ನಾವು ಇಡೀ ಜಿಲ್ಲೆಯಾದ್ಯಂತ ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ನಾವು ಒಂದು ಸಮಿತಿಯನ್ನು ಮಾಡಿಕೊಂಡು ಇವತ್ತು ಜಿಲ್ಲಾ ಮಟ್ಟದಲ್ಲಿ ಸಭೆಗಳನ್ನು ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಕೂಡ ಸಭೆಗಳನ್ನು ಮಾಡಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ನಮ್ಮ ಸಂಘಟನೆ ಪರವಾಗಿ ನಾವು ಮಾಡ್ತೀರಿ ಅಂತ ಈ ಮು ತಮ್ಮ ಮುಖೇನ ಹೇಳ್ತಾ ಇದ್ದೀರಿ. ತಮಗೆಲ್ಲರೂ ಗೊತ್ತಿರುವಂಗೆ ನಾವು ಒಲೆಯರು ಅಂತ ಹೇಳಿದ ತಕ್ಷಣ ನಿಮ್ಗೆಲ್ಲರಿಗೂ ಗೊತ್ತಿದೆ, ಇವರು ಏನಿದ್ರು ಒಡೆಯೋದಕ್ಕೆ ಬಡಿಯೋದಕ್ಕೆ ಮುಂದೆ ಇರ್ತಾರೆ. ಮಾಹಿತಿಯನ್ನು ಕಲೆ ಹಾಕೋದಕ್ಕಾಗಲಿ, ಸಂಘಟನೆಯೆಲ್ಲ ನಾವು ಮಾಹಿತಿಯನ್ನು ನಾವು ಗ್ರಾಮಗಳಲ್ಲಿ ಕಟ್ಟಕಡೆಯ ನಮ್ಮ ಸಮುದಾಯದ ಕಟ್ಟಕಡೆಯ ಮನುಷ್ಯನಿಗೆ ತಲುಪಿಸೋದ್ರಲ್ಲಿ ನಾವು ವಿಫಲ ಆಗಿದ್ದೀರಿ. ಎಷ್ಟು ಜನ ಇವತ್ತು ನಾವು ಸೋಷಿಯಲ್ ಮೀಡಿಯಾನ ಬಳಸ್ತಾ ಇದ್ದೀರಿ. ನಾವು ನಮ್ಮ ಸಮುದಾಯದವರು ಫೋನ್ಗಳೇ ಇಲ್ಲ, ವಾಟ್ಸಪ್ ಇಲ್ಲ, ಫೇಸ್ಬುಕ್ ಇಲ್ಲ ಮಾಹಿತಿಯನ್ನು ಕೊಡೋದಕ್ಕೆ. ಆದರೆ ಮುಂದುವರೆದಿರ್ತಕ್ಕಂಥ ಸಮುದಾಯಗಳು ಇವತ್ತು ಡಿಜಿಟಲ್ ತಂತ್ರಜ್ಞಾನವನ್ನು ಅತ್ಯಧಿಕ ನಮಗಿಂತೂ ಅತ್ಯಂತ ಪ್ರಬಲವಾಗಿ ಬಳಸ್ಕೊಳ್ತಾ ಇದ್ದಾರೆ. ನಾವೆಲ್ಲ ಒಂದು ಕಡೆ ವಿಫಲ ಆಗಿದ್ದೀರಿ. ಆ ಕಾರಣಕ್ಕೋಸ್ಕರ ಇವತ್ತು ಪ್ರತಿಯೊಂದು ಗ್ರಾಮಗಳಿಗೆ ನಾವು ತೆರಳಿ, ಪ್ರತಿಯೊಂದು ಜಿಲ್ಲಾವಾರು ತಾಲೂಕುವಾರು ಗ್ರಾಮಗಳಿಗೆ ತೆರಳಿ ಕೊನೆಯ ಕಟ್ಟ ಕಡೆಯ ನಮ್ಮ ಸಮಾಜದ ಮನುಷ್ಯನಿಗೆ ಕೂಡ ನಮ್ಮ ಜಾತಿಯಿಂದ ಹೆಮ್ಮೆಯಿಂದ ಜಾತಿ ಗಣತಿಯಲ್ಲಿ ಬರ್ಸೋದಕ್ಕೆ ನಾವು ಮನವಿನ ಮಾಡ್ಕೊಂಡು ಆರಂಭವಾಗ್ತದೆ ಅಂತ ನಾವು ಸೂಚನೆಗಳಿದ್ದಾವೆ. ಅಷ್ಟರೊಳಗಡೆ ಬಹುಶಃ ಎಲ್ಲ ತಾಲೂಕು ಮತ್ತು ಹೋಬಳಿ ಕೇಂದ್ರಗಳಲ್ಲಿ ಸಭೆಗಳನ್ನು ನಾವು ಪೂರ್ಣಗೊಳಿಸಿ. ಪರಿಶಿಷ್ಟ ಜನಾಂಗದ ಬಲಗೈ ಸಮುದಾಯದ ಮುಖಂಡನಾಗಿ ನಾನು ಸಚಿವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸನ್ಮಾನ್ಯ ವಿಧಾನಸಭೆಯಲ್ಲಿ ನಾನು ಬಹುಶಃ ನಾನೊಂದು ಅಭಿಪ್ರಾಯ ಹೇಳ್ತಾ ಇದ್ದೀನಿ. ನಾನು ಅಷ್ಟು ದೊಡ್ಡ ನಾಯಕನಲ್ಲ ಅಥವಾ ಅದನ್ನು ಹೇಳಬೇಕಾದ್ರಂಥ ಅನಿವಾರ್ಯತೆ ಇವತ್ತು ಬಂದಿದೆ. ಇವತ್ತು ಇವತ್ತಿನ ರಾಜಕಾರಣದಲ್ಲಿ ಸಾಮಾಜಿಕವಾಗಲಿ, ರಾಜಕೀಯವಾಗಲಿ, ಶೈಕ್ಷಣಿಕವಾಗಲಿ, ವಿಶೇಷವಾಗಿ ಉದ್ಯೋಗವನ್ನು ಪಡೆದುಕೊಳ್ಳಬೇಕಾದ್ರೆ ಜಾತಿಯ ಅವಶ್ಯಕತೆ ಅತ್ಯವಶ್ಯಕವಾಗಿದೆ. ವಿಶೇಷವಾಗಿ ಮೀಸಲಾತಿಯಲ್ಲಿ ಅಡಿಯಲ್ಲಿ ಕೂಡ ನಾವು ಪಡೆದುಕೊಳ್ಬೇಕಾದ್ರೆ ಇವತ್ತು ಸಾಮಾನ್ಯ ವರ್ಗಗಳು ಸಾಮಾನ್ಯ ವರ್ಗಗಳು ಕೂಡ ಇವತ್ತು ಮೀಸಲಾತಿಗೋಸ್ಕರ ಕಾತ್ಕೊಂಡು ಕೂತ್ ಕೂತ್ಕೊಂಡಿದ್ದಾರೆ. ಇವತ್ತು ಅಂಥದ್ರಲ್ಲಿ ಶೋಷಾತಿ ಡಿಪ್ರೆಸ್ಡ್ ಕ್ಲಾಸಸ್ಸಲ್ಲಿ ಹುಟ್ಟಿದಂಥವರು ಮೀಸಲಾತಿಯನ್ನು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದಂತಹ ಸಚಿವ ಸಂಪುಟದವರು ಇವತ್ತು ಯಾರ್ಯಾರು ಇದು ಪರವಾಗಿದ್ದೀರಿ, ವಿರೋಧವಾಗಿದ್ದೀರಿ, ನೀವು ಲಿಖಿತ ರೂಪದಲ್ಲಿ ನೀವು ಬರವಣಿಗೆಯಲ್ಲಿ ನನಗೆ ಕೊಡಬೇಕು ಅಂತ ಅವರು ಘೋಷಣೆ ಮಾಡಿದ್ದಾರೆ. ಬಹುಶಃ ತಮ್ಮ ಗಮನಕ್ಕೆ ಬಂದಿದೆ, ರಾಜ್ಯದ ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ನಾನು ಯಾರು ಈ ಒಂದು ಜಾತಿ ಗಣತಿ ಮತ್ತು ಒಳ ಮೀಸಲಾತಿ ಜಾರಿಗೊಳಿಸೋದಕ್ಕೆ ತಾವು ವಿರೋಧ ಏನು ಮಾಡ್ತಾ ಇದ್ದೀರಿ, ತಾವ್ಯಾರು ಕೂಡ ದಯವಿಟ್ಟು ವಿರೋಧ ಮಾಡಬಾರ್ದು. ಬಲಿತ ಜನ ನನ್ನ ದಲಿತ ಜನ ಅನ್ನೋದು ನಮ್ಮ ಚಿನ್ನ ರಾಮು ಅವರು ಹೇಳ್ತಾ ಇದ್ದಾರೆ ಒಂದು ಮಾತನ್ನ. ಅದನ್ನು ಇವತ್ತು ನಾನು ಕ್ರೀಮಿ ಲೇಯರ್, ಯಾಕಂದರೆ ಅವಕಾಶಗಳನ್ನು ಪಡ್ಕೊಂಡು ಪದೇ ಪದೇ ಬಳ್ಕೊಂಡು ಅವರು ಮೇಲಕ್ಕೆ ಹೋಗ್ತಾ ಇದ್ದಾರೆ. ಅವಕಾಶಗಳಿಂದ ವಂಚಿತ ಆಗಿದ್ದಂಥ ಜನ ಮೀಸಲಾತಿಯಿಂದ ವಂಚಿತವಾಗ್ತಾ ಇದ್ದಾರೆ. ಆ ಮೀಸಲಾತಿಯಿಂದ ವಂಚಿತವಾಗಿರುವವರಿಗೆ ಮೀಸಲಾತಿ ದೊರೀಬೇಕಾದ್ರೆ ಒಳ ಮೀಸಲಾತಿ ಅತ್ಯಂತ ಅವಶ್ಯಕತೆ ಆಗಿದೆ. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಆದರೆ ನಮ್ಮ ಜನಸಂಖ್ಯೆ ಮತ್ತು ನಮ್ಮ ಸಂಖ್ಯೆಯನ್ನು ಗುರುತಿಸುವಂತಹ ಕೆಲಸ ಅತ್ಯಂತ ವೈಜ್ಞಾನಿಕವಾಗಿ ಆಗಬೇಕು. ಇದರಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯವನ್ನು ಅಧಿಕಾರಿಗಳು ಮಾಡಬಾರ್ದು ಮತ್ತು ಯಾವುದೇ ತಪ್ಪು ಮಾಹಿತಿಯನ್ನು ಸರ್ಕಾರಕ್ಕೆ ನೀಡಬಾರ್ದು ಅಂತ ಈ ಮುಖೇನ ನಾನು ಹೇಳ್ತಾ ಇದ್ದೀನಿ. ಮತ್ತು ನಾನು ವಿಶೇಷವಾಗಿ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು ಸಚಿವರಲ್ಲಿ, ಕ್ಯಾಬಿನೆಟ್ ಸಚಿವರಲ್ಲಿ ಏನು ಮನವಿಯನ್ನು ಮಾಡಿದರೆ ನೀವು ಲಿಖಿತ ರೂಪದಲ್ಲಿ ಕೊಡಬೇಕು ಅಂತ ಎಲ್ಲ ಸಚಿವರಲ್ಲಿ ಕೂಡ ನಾನು ಒಬ್ಬ ಛಲವಾದಿ ಸಮುದಾಯದ ಮುಖಂಡನಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೂಡ ಲಿಖಿತ ರೂಪದಲ್ಲಿ ಈ ಒಂದು ಒಳಜಾತಿ ಮೀಸಲಾತಿ ಪರವಾಗಿ ತಮ್ಮ ಮನವಿನ ನೀವು ಲಿಖಿತ ರೂಪದಲ್ಲಿ ಕೊಡಬೇಕು ಅಂತ ನಾನು ಇಡೀ ಜನಾಂಗದ ಪರವಾಗಿ ನಾನು ತಮ್ಮಲ್ಲಿ ಕೈ ಮುದ್ದು ಬೇಡ್ಕೊಳ್ತಾ ಇದ್ದೀನಿ.